ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದಾತ್ರಿ ಸ್ವಾಹ ಸ್ವದಾ ನಮೋಸ್ತುತೆ. ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿಹಾರಿಣಿ ಜಯ ಸರ್ವಗತೆ ದೇವಿ ಭದ್ರಕಾಳಿ ನಮೋಸ್ತುತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಕಾಳಿಯ ಒಂದು ಅವತಾರದಲ್ಲಿ ಭದ್ರಕಾಳಿ, ರುದ್ರಕಾಳಿ, ಸ್ಮಶಾನಕಾಳಿ ಈ ಥರ ನಾನಾ ಹೆಸರುಗಳಿಂದ ಕರೀತಾ ಹೋಗ್ತೀವಿ. ಅಂತಹ ಒಂದು ಕಾಳಿಯಲ್ಲಿ ಸೌಮ್ಯ ಕಾಳಿ ಅಂತಕ್ಕಂಥದ್ದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕಾಳಿ ಅದು. ಇದರಲ್ಲಿ ದಕ್ಷಿಣಾಚಾರ, ವಾಮಾಚಾರ ಅಂತಕ್ಕಂಥ ಎರಡು ವಿಧಾನ ಇದೆ. ವಾಮಾಚಾರದಲ್ಲಿ ಬರ್ತಕ್ಕಂಥದ್ದು ಸ್ಮಶಾನ ಕಾಳಿ, ಭದ್ರಕಾಳಿ ಇವೆಲ್ಲ. ಇನ್ನು ದಕ್ಷಿಣಾಚಾರದಲ್ಲಿ ಸೌಮ್ಯ ಕಾಳಿ ಇವೆಲ್ಲ ಬರುತ್ತೆ. ಏನು ಗುರುಗಳೇ ವ್ಯತ್ಯಾಸ ಈ ವಾಮಾಚಾರದಲ್ಲಿ? ವಾಮಾಚಾರ ಅಂದರೆ ಏನು, ದಕ್ಷಿಣಾಚಾರ ಅಂದರೆ ಏನು ಅಂದರೆ, ನೀವೇನು ಬ್ಲ್ಯಾಕ್ ಮ್ಯಾಜಿಕ್ ಅಂತ ಕರಿತೀರಲ್ಲ ಅದನ್ನು ವಾಮಾಚಾರ ಅಂಥೇಳಿ ಕರೀತಾರೆ. ಅದರ ಒಂದು ಸೆವೆಂಟಿ ಪರ್ಸೆಂಟ್ ಯಾವುದು ಅಂತ ಹೇಳಿದ್ರೆ ದಕ್ಷಿಣಾಚಾರ. ಅದರಲ್ಲಿ ದಕ್ಷಿಣಾಚಾರದಲ್ಲಿ ಜಾಸ್ತಿಯಾಗಿ ಅದನ್ನು ವಾಮಾಚಾರ ಮಾಡಿರೋದೇನಿದೆ ಅದನ್ನು ಕ್ಲಿಯರ್ ಮಾಡುವಂಥದ್ದು, ಒಂದಷ್ಟು ಪ್ರಯೋಗಗಳನ್ನ ಮಾಡಿಸುವಂಥದ್ದು ಇಂಥದ್ದೆಲ್ಲ ಬರುತ್ತೆ. ಅಂದರೆ ಒಂದು ಸೆವೆಂಟಿ ಪರ್ಸೆಂಟಷ್ಟು ಅದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಅಂತಹ ಒಂದು ವಿಚಾರದಲ್ಲಿ ಸೌಮ್ಯಕಾಳಿ ಸಾಧನೆ ಸೌಮ್ಯಕಾಳಿ ಸಾಧನೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥದ್ದು. ಈ ಸೌಮ್ಯಕಾಳಿ ಸಾಧನೆಯಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ತಾಮ್ರದ ತಗಡನ್ನು ತಗೊಂಡು ನಕ್ಷತ್ರಾಕಾರದಲ್ಲಿ ಒಂದು ಚಿತ್ರವನ್ನು ಬಿಡಿಸ್ಬೇಕು. ಐದು ಮೂಲೆ ಇರ್ತಕ್ಕಂಥ ನಕ್ಷತ್ರಾಕಾರದ ಒಂದು ಚಿತ್ರ. ಅದರ ಒಳಗಡೆ, ಆ ನಕ್ಷತ್ರದ ಒಳಗಡೆ ಹ್ರೀಂ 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 ಐದು ಕಡೆ ಹ್ರೀಂ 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 ಅಂತ ಬರೀಬೇಕು. ನಾಲ್ಕು ಮೂಲೆಗೂ ಕೂಡ ನಾಲ್ಕು ತ್ರಿಶೂಲ, ಒಂದೊಂದು ತ್ರಿಶೂಲವನ್ನು ಹಾಕ್ಕೊಂಡು ಬರಬೇಕು. ನಾಲ್ಕು ತ್ರಿಶೂಲವನ್ನು ಹಾಕಬೇಕು. ಮಧ್ಯದಲ್ಲಿ ಐಂ ಸೌಮ್ಯಕಾಳಿ ಮಮ ಶತ್ರುಂ ಫಟ್ ಸ್ವಾಹ ಅಂತಕ್ಕಂಥ ಮಂತ್ರವನ್ನು ಬರೀಬೇಕು. ಈ ಥರ ಬರೆದು ಆ ಯಂತ್ರದ ಸುತ್ತಲೂ ಚೌಕಾಕಾರದ ಒಂದು ಆಕೃತಿಯನ್ನು ಹಾಕಿ ಆ ಒಂದು ಯಂತ್ರಕ್ಕೆ ಗಂಧ, ಅರಿಶಿನ, ಕುಂಕುಮ, ಸಿಂಧೂರ, ಹೂವು, ಅಕ್ಷತೆಗಳಿಂದ ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಬಿಳಿ ಸಾಸಿವೆಯನ್ನು ಎಡಗೈಯಲ್ಲಿ ಇಟ್ಕೋಬೇಕು. ಎಡಗೈಯಲ್ಲಿ ಬಿಳಿ ಸಾಸಿವೆಯನ್ನು ಇಟ್ಕೊಂಡು ಸೌಮ್ಯಕಾಳಿಯ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ ಹೇಳ್ತಾ ಆ ಒಂದು ಬಿಳಿ ಸಾಸಿವೆಯನ್ನು ನಿಮ್ಮ ತಲೆಯ ಮೇಲೆ ಮೂರು ಸಲ ರೈಟು, ಮೂರು ಸಲ ಲೆಫ್ಟು ತಿರುಗಿಸ್ಬಿಟ್ಟು ಈ ಯಂತ್ರದ ಮೇಲೆ ಹಾಕಬೇಕು. ಐದು ಸಲ ಈ ಒಂದು ಮಂತ್ರವನ್ನು ಹೇಳ್ತಾ ಯಂತ್ರದ ಮೇಲೆ ಹಾಕಬೇಕು. ಯಂತ್ರದ ಮೇಲೆ ಹಾಕಿದ ಮೇಲೆ ಈ ಯಂತ್ರವನ್ನು ಕರೆಕ್ಟಾಗಿ ಮೂರನೇ ದಿನಕ್ಕೆ ತಗೊಂಡೋಗಿ ನೀರಿಗೆ, ಹರಿಯುವ ನೀರಿಗೆ ಬಿಡಬೇಕು. ಯಾವತ್ತಿನ ದಿವಸ ಮಾಡಬೇಕು? ಅಮಾವಾಸ್ಯೆ ದಿವಸ ಮಾಡಬೇಕು, ಹುಣ್ಣಿಮೆ ದಿವಸ ಮಾಡ್ಬೋದು, ಅಷ್ಟಮಿ ದಿವಸ ಮಾಡ್ಬೋದು, ಶುಕ್ರವಾರ ದಿವಸ ಮಾಡ್ಬೋದು. ಮೂಲ ನಕ್ಷತ್ರ ಯಾವತ್ತು ಬರುತ್ತಲ್ಲ ಅವತ್ತು ಇದನ್ನು ಈ ಪ್ರಯೋಗವನ್ನು ಮಾಡ್ಬೋದು. ಇದರಿಂದ ಏನು ಪ್ರಯೋಜನ? ಇದರಿಂದ ಏನು ಪ್ರಯೋಜನ ಅಂತ ಹೇಳಿದರೆ, ನಿಮ್ಮ ಶತ್ರುಗಳು ನಿಮ್ಮ ವಶರಾಗ್ತಾರೆ, ನಿಮ್ಮ ಕೆಲಸಗಳು ಯಾವುದೇ ಒಂದು ಅಡ್ಡಿ ಆತಂಕ ಇಲ್ಲದೆ ಸರಾಗವಾಗಿ ನಡ್ಕೊಂಡು ಹೋಗುತ್ತೆ. ನಿಮ್ಮ ಒಂದು ಒಂದಷ್ಟು ದುಡ್ಡು ಯಾರಿಗೋ ಕೊಟ್ಟಿರ್ತೀರ, ಗುರುಗಳೇ ದುಡ್ಡು ಬಂದಿಲ್ಲ, ಏನು ಮಾಡೋದು ಏನು ಮಾಡೋದು ಅಂತೆಲ್ಲ ಕೇಳ್ತಾ ಇರ್ತೀರ. ಅಂಥವರಿಗೆ ಇದು ಈ ಥರ ಒಂದು ಪ್ರಯೋಗವನ್ನು ಮಾಡಿದಾಗ ನಿಮ್ಮ ದುಡ್ಡು ಬೇಗ ವಾಪಸ್ ಬರುತ್ತೆ. ಮತ್ತು ಜೀವನದಲ್ಲಿ ಒಂದಷ್ಟು ಅಭಿವೃದ್ಧಿ ಅನುಕೂಲ ಆಗುವಂತಹ ಮಹಾ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಚಕ್ರ ಪೂಜೆ. ಈ ಯಂತ್ರವನ್ನು ನೀವೇ ಬರಿಬೋದು. ಕೂತ್ಕೊಂಡು ಸ್ನಾನ ಗೀನ ಮಾಡಿಕೊಂಡು ಕೂತ್ಕೊಂಡು ಒಂದು ಅಮಾವಾಸ್ಯೆ ದಿವಸ ಬೆಳಿಗ್ಗೆ ಯಂತ್ರವನ್ನು ಬರೆದಿಡಿ, ರಾತ್ರಿಗೆ ಪೂಜೆಯನ್ನು ಮಾಡಿ, ಕರೆಕ್ಟಾಗಿ ಅಮಾವಾಸ್ಯೆ ಆಗಿದ್ದು ಮೂರನೇ ದಿನಕ್ಕೆ ತೊಗೊಂಡೋಗಿ ಹರಿಯುವ ನೀರಿಗೆ ಬಿಟ್ಬಿಡಿ. ಈ ಕೆಲಸ ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸಿದ್ಧಿ, ಸಾಧನೆ, ಅನುಕೂಲ ಎಲ್ಲವೂ ನಡೆಯುತ್ತೆ. ನಿಮ್ಮ ಮನೆಯಲ್ಲಿ ಒಳ್ಳೆಯದಾಗಿರ್ತಕ್ಕಂಥ ಒಂದು ಪಾಸಿಟಿವ್ ವೈಬ್ರೇಟ್ ಬರುತ್ತೆ. ಯಾಕಂದರೆ ನೀವು ಮನೆಯಲ್ಲೇ ಇದು ಮಾಡೋದ್ರಿಂದ ಮನೆಯಲ್ಲಿರ್ತಕ್ಕಂಥ ಎಲ್ಲ ಒಂದು ದುಷ್ಟಶಕ್ತಿಗಳನ್ನು ಆ ಯಂತ್ರ ಎಳ್ಕೊಂಡ್ಬಿಡುತ್ತೆ. ಆದರೆ ಆ ಯಂತ್ರವನ್ನು ಬರಿಬೇಕಾದ್ರೆ ನನಗೆ ಸಾವಿರ ಕೋಟಿ ಬೇಕು, ನೂರು ಕೋಟಿ ಬೇಕು, ಆ ಜನ ಹಂಗೆ ಸತ್ತೋಗ್ಬೇಕು, ನನ್ನ ಶತ್ರುಗಳೆಲ್ಲ ಸತ್ತೋಗ್ಬೇಕು, ಈ ಥರ ಎಲ್ಲ ಯಾವುದು ಅಂದ್ಕೊಳ್ಳೋಂಗಿಲ್ಲ. ಬರೀ ದೇವಿಯ ಒಂದು ನಾಮಸ್ಮರಣೆಯಿಂದ ಈ ಯಂತ್ರವನ್ನು ಬರಿಬೇಕು. ಕರೆಕ್ಟಾಗಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ತಗೊಂಡೋಗಿ ಹರಿಯುವ ನೀರಲ್ಲಿ ಬಿಟ್ಬಿಡಬೇಕು. ಆ ಮೂರು ದಿನಕ್ಕೆ ನೀವು ಬಿಡ್ತೀರಲ್ಲ, ಆಮೇಲೆ ನೋಡಿ ನಿಮ್ಮ ಜೀವನದಲ್ಲಿ ಮ್ಯಾಜಿಕ್ ಹೆಂಗೆ ನಡೆಯುತ್ತೆ ಅಂತ. ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.